ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಆಲೂ ಪೂರಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಬೇಯಿಸಿರುವಂಥ ಆಲೂಗೆಡ್ಡೆನ ಒಂದು ಬೌಲಿಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಟ್ ಮಾಡಿರೋಂಥ ಸಣ್ಣದಾಗಿರೋಂಥ ಹೆಚ್ಚಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಐದು ಸ್ಪೂನಷ್ಟು ನೀವು ರವೆ ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಸ್ವಲ್ಪ ಅರಿಶಿನ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಅಷ್ಟೇ, ಹಾಕಿದರೆ ಒಳ್ಳೆಯದೇ. ಈಗ ನೀರೇನು ಹಾಕಲೇಬಾರ್ದು. ಈ ಬೇಯಿಸಿರುವಂಥ ಆಲೂಗೆಡ್ಡೆನಲ್ಲೇ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ನಿಮಗೆ ಮ್ಯಾಶ್ ಮಾಡ್ಕೊಳ್ಳಿಕ್ಕಾಗಲಿ ಅಂದರೆ ಮ್ಯಾಶ್ ಮಾಡಿ ಹಾಕಿ, ಅಂದರೆ ಇಡೀ ಹಾಕಿಬಿಡಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ನೀವು ಎಷ್ಟು ದೊಡ್ಡದು ಪೂರಿ ಮಾಡ್ತೀರಾ ಅಷ್ಟು ದೊಡ್ಡದು ಉಂಡೆ ತೆಗೆದುಕೊಂಡು ಈ ರೀತಿ ರೌಂಡ್ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಪ್ಲಾಸ್ಟಿಕ್ಕಿಗೆ ಸಾಧಾರಣ ಎಲ್ಲ ಎಣ್ಣೆದೆಲ್ಲ ಪ್ಲಾಸ್ಟಿಕ್ ಬಂದೇ ಬರುತ್ತಲ್ವ, ಅದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಸವರ್ಬಿಟ್ಟು ಈ ರೀತಿ ಇಟ್ಬಿಟ್ಟು ಲಟ್ಸ್ಕೊಳ್ಬೇಕು. ನೀವು ಹಿಟ್ಟನ್ನು ಹಾಕಿ ಕೂಡ ಲಟ್ಸ್ಕೊಳ್ಬೋದು, ಮಾತ್ರ ಹಿಟ್ಟನ್ನು ಹಾಕಿ ಲಟ್ಸೋದ್ರಿಂದ ಎಣ್ಣೆ ತುಂಬಾ ಹಾಳಾಗೋಗ್ಬಿಡುತ್ತೆ. ಸೊ ಈ ರೀತಿಯಾಗಿ ಮಾಡಿಕೊಂಡ್ರೆ ಈಸಿಯಾಗಿ ಆಗುತ್ತೆ, ಎಣ್ಣೆ ಕೂಡ ಕ್ಲೀನಾಗಿರುತ್ತೆ. ತುಂಬ ತೆಳುನು ಲಟ್ಸ್ಕೊಳ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಸೊ ನೋಡಿ, ಲಟ್ಸ್ಕೊಂಡು ರೆಡಿಯಾಗಿದೆ. ಇಲ್ಲಿ ನಾನು ಮೀಡಿಯಮ್ ಫ್ಲೇಮಲ್ಲಿ ನಾನು ಎಣ್ಣೆನ ಬಿಸಿಗಿಟ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತಲ್ವ. ನಿಮಗೆ ಈ ರೀತಿ ಪೂರಿ ಇಷ್ಟ ಇಲ್ಲ ಅಂದರೆ ಚಪಾತಿ ಕೂಡ ಮಾಡ್ಕೊಳ್ಬೋದು, ಆಲೂ ಚಪಾತಿ ಥರನೂ ಮಾಡ್ಕೊಳ್ಬೋದು. ಪೂರಿ ಬೇಡ ಎಣ್ಣೆ ಅಂತ ಹೇಳಿಸಿದ್ರೆ ನೀವು ಚಪಾತಿ ರೀತಿ ಕೂಡ ಮಾಡ್ಕೊಳ್ಬೋದು. ಇದನ್ನು ನೀವು ಹೀಗೇ ತಿನ್ಬೋದು, ಯಾಕೆಂದರೆ ಮಸಾಲ ಮತ್ತು ಎಲ್ಲ ಹಾಕಿರ್ತೀವಲ್ವ, ಸಪ್ಪೆ ಇರೋದಿಲ್ಲ. ಬೇಕಿದ್ದರೆ ನಿಮಗೆ ಆಲೂ ಬಜ್ಜಿ ಅಥವಾ ಚಟ್ನಿ ಜೊತೆ ತಿನ್ಕೊಳ್ಬೋದು. ಸೊ ಉಳಿದಿರೋವಂಥದ್ದನ್ನ ಕೂಡ ನಾನು ಪೂರ್ತಿಯಾಗಿ ಫ್ರೈ ಮಾಡ್ಕೊಳ್ತೀನಿ. ಸೊ ನೋಡಿದ್ರಲ್ಲ ಆಲೂ ಪೂರಿ ಹೇಗೆ ಮಾಡೋದು ಅಂತ, ತುಂಬ ಸಿಂಪಲ್ ರೆಸಿಪಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ.